ಜೂನ್ 5 ವಿಶ್ವ ಪರಿಸರ ದಿನಾಚರಣೆ. ಎಲ್ಲೆಡೆ ಸಸಿಗಳನ್ನು ನೆಡುವ ಮೂಲಕ ಸಂಭ್ರಮದಿಂದ ಪರಿಸರ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಅದೇ ತೆರನಾಗಿ ಇವತ್ತಿನ ದಿನ ನೇಗಿಲ ಯೋಗಿ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್ ಅವರ ನೇತೃತ್ವದಲ್ಲಿ ಹಾಗೂ ಹೆಸ್ಕಾಂ ಅಧಿಕಾರಿ ಜೈನ್ ಅವರ ಸಮ್ಮುಖದಲ್ಲಿ ಶ್ರೀಗಂಧದ ಮರ ನೆಡುವ ಮೂಲಕ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು.
ದೇಶದಲ್ಲಿ ಏನು ನಮ್ಮ ಇವತ್ತು ಪರಿಸರ ದಿನಾಚರಣೆ ಐತಲ್ಲ, ಇದನ್ನು ನಾವು ಯಾಕಂದ್ರೆ ಅರಣ್ಯ ಬೆಳೆಸಿ ಹಸಿರು ಉಳಿಸೋದು. ಯಾಕಂದ್ರೆ ಈಗ ಅರಣ್ಯ ಇದ್ದಷ್ಟು ನಮಗೆ ಮಳೆ ಬೆಳೆ ಸಂಪೂರ್ಣ ಆಗುತ್ತೆ. ಈ ಗಿಡಗಳು ನಾಶ ಮಾಡೋದ್ರಿಂದ ನಮಗೆ ಮಳೆ ಗಿಳಿ ನಮ್ಗೆ ಸರಿಯಾದ ರೀತಿ ಒಳಗೆ ಆಗ್ತಾಯಿಲ್ಲ. ಮೊದಲು ನಮ್ಮ ಹಿರಿಯರು ಹೇಳ್ತಿದ್ರು, ಕರೆಕ್ಟ್ ಬಾವಿ ನೀರು ಹಳ್ಳಗಳು ತುಂಬಿದ ಮೇಲೆ ರೀ ಮಳೆ ಬಂದಾಗಿಬಿಡ್ತಿತ್ತು. ಹಿಂಗೆ ಈಗಿಲ್ಲ. ಈಗ ನೋಡ್ರಿ, ಮೊನ್ನೆ ಈ ಕಡೆ ನಿನ್ನೆ ಮಳೆ ಚಾಲು ಆಗೈತಿ, ಇಲ್ಲಿ ಬಿಸಿಲೈತಿ. ಇಲ್ಲೇ ಈಗ ಬಿತ್ತಿದಾರೆ, ಇಲ್ಲಿ ಈಗ ಮಳೆ ಬೇಕಾಗ್ತೈತಿ, ಇಲ್ಲಿ ಒಣಗ್ತೈತಿ, ನಾವು ಮತ್ತೆ ಅದು ಮುರಿದು ಬಿತ್ತಬೇಕು. ಹಾಂ, ದಯವಿಟ್ಟು ಇಡೀ ನಮ್ಮ ದೇಶದ ಎಲ್ಲ ಪ್ರಜೆಗಳು ಮತ್ತು ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಪ್ರತಿಯೊಂದು ನಾವು ಪರಿಸರ ಒಂದು ಇವತ್ತು ದಿನಾಚರಣೆ ಇವತ್ತೈತಿ, ಇವತ್ತು ಗಿಡ ನೆಡುವ ಮುಖಾಂತರ ನಾವು ದೇಶದಲ್ಲಿ ಹೆಚ್ಚಿನ ಒಂದು ಅರಣ್ಯ ಮತ್ತು ಪರಿಸರ ನಾವು ಹೆಚ್ಚು ಬೆಳೆಸಿದ್ದಾದ್ರೆ, ನಾವು ಇದನ್ನು ಮಾಡಿದ್ದಾದ್ರೆ ನಮಗೆ ಸಂಪೂರ್ಣ ಎಲ್ಲ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ತೈತೆ ಅಂತೇಳಿ ಇವತ್ತಿನ ದಿವಸ ನಾನು ತಮಗೆ ವಿನಂತಿ ಮಾಡ್ಕೊಂಡು ಹೇಳಿ ಒಂದು ಎರಡು ಮಾತನ್ನು ಮುಗಿಸ್ತೇನೆ. ನೇಗಿಲಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷರು.
ಮತ್ತು ಹೆಸ್ಕಾಂ ಕಚೇರಿಯಲ್ಲಿ ನೇಗಿಲಯೋಗಿ ರೈತ ಸಂಘದ ವತಿಯಿಂದ ಪರಿಸರ ದಿನಾಚರಣೆ ಆಚರಿಸುವುದು ಅತಿಶಯ ಹರ್ಷವನ್ನು ತಂದುಕೊಟ್ಟಿದೆ. ಇದೇ ರೀತಿ ಎಲ್ಲ ಸಂಘಟನೆ ಹಾಗೂ ನಮ್ಮ ಎಲ್ಲ ಗ್ರಾಹಕರು, ಅಧಿಕಾರಿ ವರ್ಗದವರು ನಾವು ಪ್ರತಿ ವರ್ಷ ಪ್ರತಿಯೊಬ್ಬರು ಗಿಡ ನೆಡುವ ಸಂಕಲ್ಪ ಮಾಡಿದರೆ ನಾವು ನಮ್ಮದು ಏನು ಪರಿಸರ ಅದೇ, ಪರಿಸರ ಉಳಿಸ್ಕೊಳ್ಳಿಕ್ಕೆ ಹಾಗೂ ಒಂದು ಅರಣ್ಯ ಪ್ರದೇಶ ಹಾಗೂ ನಮಗೆ ಏನು ಒಂದು ಒಳ್ಳೆ ವಾತಾವರಣ ಬೇಕಾದ ಸಿಗ್ತದ ಅಂತಂದು ಈ ಸಂದರ್ಭದಾಗ ನಾನು ಹೇಳಬಯಸ್ತೇನೆ.